ತಮ್ಮ, ತಂಗಿ ಒಂದು ವಯಸ್ಸಿಗೆ ಬಂದಳಪ್ಪ, ಲಗ್ನ ಒಂದು ಮಾಡಿಬಿಡ್ನಪ್ಪ.
ಹ್ಞೂ ಅಣ್ಣ. ತಂಗಿನ ಮತ್ತು ತಂಗಿನ ಲಗ್ನ ಮಾಡಿದ್ರನ ತಂಗಿ ಗಂಡ ಮನೆಗೆ ಹೋಗಿಬಿಡ್ತಾಳಣ.
ಹ್ಞೂ, ಗಂಡ ಮನೆಗೆ ಹೋಗೋಲಂಗ ನೋಡಿ ಹಳ್ಯಾನ ಇಲ್ಲಿ ಇಟ್ಕೊಳಂಗ ಮಾಡ್ಬೇಕ.
ಹಾಂ, ಹಂಗೆ ಮಾಡ್ಬೇಕು ನೋಡಣ್ಣ.
ತಂಗಿ
ನಮ್ಗೇನು ಕಮ್ಮಾಗೈತೇನ?
ಏ ಮರ ರಗಡೈತಿ ತಿಲ್ಲಿ ಅವು.
ಹಾಂ, ಈಗ ತಂಗಿಗೆ ಲಗ್ನ ಮಾಡಿದೆ ತಿಳ್ಕೊನಿ, ಅವ್ನು ಹಳ್ಯಾನು ಇಲ್ಲೇ ಇಟ್ಕೊಂಬಂದು ನಮ್ಮ ಮನ್ಯಾಗ ನಾವು
ಹ್ಞೂ, ಇಟ್ಕೊಂಡು ನೀ ಹಂಗತಿ ಹಂಗತ್ತಮ್ಮ.
ಹಂಗೆ ಯಾವ್ದ್ಯಾಗ ಬರ್ಸ್ಬೇಕು. ಮತ್ತು ಅದನ್ನ ಸ್ವಾಮಿಗಳು ಬಂದಿರ್ತಾರ, ಸ್ವಾಮಿಗಳು ಯಾದಿ ಬರಿಯಾಗ ಆ ಯಾದಿ ಬರಿಯಾಗ ಬರ್ಸ್ಬೇಕು ಅದನ್ನ.
ಯಾ ಹಾಂ,
ಮತ್ತೆ ಏನಾರು ವಾಂಟ್ ಮಿಡ್ತಾವ, ತಿರ್ಸೆಟ್ಟಿರ್ತಾವು.
ಹಿಂಗನ ಏ ಬರ್ಸನ್ಲೆ ತಮ್ಮ ಹಂಗಾರ.
ಹಂಗೆ ಬರ್ಸಿ ನಮ್ಮ ತಂಗಿನ ದಿನ ಎದ್ದುಗಳೇ ನಾ ಮುಂಜಾನೆದ್ದಾಕಿ ಮೋತಿ ನೋಡಿದ್ನೆ ತಿಳ್ಕೊನಿ ಅಂದಾಗ ಸಮಾಧಾನ ನನಗೆ.
ಹ್ಞೂ,
ಯಾರ್ದ್ರ ಮೋತಿ ನೋಡಿದ್ನೆ ತಿಳ್ಕೊನಿ ಜಗಳ ರಾಕಾವು, ನಾವು ರೊಕ್ಕ ಕೊಡೋ ರೊಕ್ಕ ಕೊಡುದಿಲ್ಲ, ಏನು ಒಟ್ಟು ತಕ್ಲಿಪ, ಒಟ್ಟು ಏನು ಹೈರಾಣಕನ್ನ ಒಟ್ಟು ಎದ್ದುಗಳು ನಮ್ಮ ತಂಗಿ ಮೋತಿ ನೋಡಿ ತಿಳ್ಕೊನಿ ಅಗ್ದಿ ಆನಂದ, ಪರಮಾನಂದ.
ನಮ್ಮ ತಂಗಿ ಮೋತಿನ ಹಂಗೈತಿ. ನಮ್ಮ ತಂಗಿ ಅಂದ್ ಹುಟ್ಟಾಳ ಈ ಮನಿಗೆ, ಮನಿ ಮನಿನ ಅಟ್ಟು ದೊಡ್ಡದ ಕಟ್ಟಡ ಎಲ್ಲ ಏನು ಬೇಕಾದಾಗೈತೆ ನಮ್ಮದು.
ಹೌದಾ? ನಮ್ಮ ತಂಗಿ ಹುಟ್ಟಿದ ಹಿಡ್ಕೊಂಡು ಮನೆ ಹಾಗಲ್ ಬೆಳೆ ಹೆಬ್ಬಿದಂಗೆ ಹೆಬ್ಬೈತಿ.
ಹ್ಞೂ
ಆ ಮೊನ್ನೆ ಅವ್ ಇವ್ ಹೇಳಿದ್ದ ಭೀಮ, ಅವ್ ಭೀಮ್ ಹೇಳಿದ್ದ, ಅಲ್ಲಿ ಇಲ್ಲೇ ಹೊರಗಿನ ದೇಶದಾಗ ದೊಡ್ಡ ನೌಕರಿ ಮಾಡ್ತಾನಂತ ಅವ.
ಹ್ಞೂ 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 ಹ್ಞೂ
ಅವಂಗೇನ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಪಗಾರ.
ಹೌದಾ?
ಹಾಂ, ಮತ್ತು ಈ ಕಡೆ ಮಂಗಳೂರು ಕಡೆ ಒಂದು ಅರವತ್ತು ಎಪ್ಪತ್ತು ಎಕರೆ ಕಾಫಿ ತೋಟ ಐತತ್ತ.
ಹ್ಞೂ
ಹಿಂಗೆ ಮತ್ತು ನಿಮ್ಮ ತಂಗಿನ ಎಲ್ರ ಒಳಗೆ ಕೊಡೋದ್ರಿ ಅಂತ ಕೇಳ್ದವ.
ಹ್ಞೂ
ಏನೋಪ್ಪ ನನಗೆ ಗೊತ್ತಿಲ್ಲ, ಅನ್ನಕ್ಕೆ ಗೊತ್ತೈತಿ ತಿಳಿ ನಾನು.
ಹ್ಞೂ
ಮತ್ತು ನೋಡ್ರಿ, ಮತ್ತೆ ವಿಚಾರ ಮಾಡ್ಕೊಡ್ರಿ, ಏನು ಕುಲ ಸೂಸಿಲ್ಲ ನೆಲೆ ಸೂಸುದಿಲ್ಲ, ಎಲ್ಲ ನಮ್ಮದೈತಿ, ಕುಲ್ಬಾಂತವದಲ್ಲಿ ಯಾಕೈತಿ. ಮತ್ತು ನಮ್ಮದು ನಿಮ್ಮದು ಹಳಿ ಬೀಗ್ತಾನ, ಮತ್ತು ನಿಮ್ಮ ತಂಗಿನ ಕೊಡ್ತಿದ್ರ ಅಂತ ಕೇಳ್ರಿ. ಮತ್ತು ದೊಡ್ಡ ನೌಕರಿ ಐತಿ ಹೊರಗಿನ ದೇಶದಾಗ ಅಂತವ. ಅದಕ್ಕೆ ಅಂದಾನವ.
ಹ್ಞೂ ಏ
ಮತ್ತು
ಹ್ಮ್ ಏನ್ ನಡ್ದೈತಿ ಇಬ್ಬರದು ಅಣ್ಣ ತಮ್ಮಂದ?
ಬಾರೋ ಬಾ ಬಾ ಕುಂದ್ರ ಬಾ ಕುಂದ್ರ
ಏನ ಮಾತಾಡತ್ತೀರಿ?
ಬಾರ್ವಾ ಬಾ, ನಿಮ್ಮ ತಂಗಿ ಪುಟ್ಟಾಕ ನಿನ್ನಿಂದ ಮಾತಾಡ್ಲಾತಿದ್ದೆ ನಾವು. ನೋಡುವ ತಂಗಿ, ಈಗ ನಿಂದು ಮದುವೆ ಮಾಡುದು ಅಣ್ಣಂದು ನಂದು ಜವಾಬ್ದಾರಿ, ಮತ್ತು ಮಾಡಬೇಕಲ್ಲ. ಅಲ್ಲಿ ದೊಡ್ಡ ಶ್ರೀಮಂತತ್ವ ಅವ ಕಂಡಾಪಟ್ಟಿ.
ಮಾಡ್ಬೇಕು.
ನಮ್ಮ ಇದ್ರಾಗ ಯಾರು ಅಷ್ಟು ಶ್ರೀಮಂತರಿಲ್ಲತ್ತ. ಕಂಡಾಪಟ್ಟಿ ಏನೋ ಹೊರಗಿನ ದೇಶದಾಗ ಏನೋ ಅತ್ತಾರ ಬಾ, ಅದು ಇಂಜಿನ ಸಾಫ್ಟ್ವೇರ್ ಏನ ಅಂದ ಬಾ. ಏ ಯಾ ಏ ಏ ಅಮ್ಮ, ಏ ಪುಟ್ಟಕ ಹಿಂಗ್ಯಾಕ?
ಏ ಗಪ್ ಗಪ್ ಗಪ್, ಯಾಕೆ ಹೊಚ್ಚ ಹುಡ್ಗಿ ಗಪ್ಪ ಹ್ಞೂ ಬಾಮ್ಮ.
ನಾನ್ ನಿಮ್ಗ ನಾನ್ ನಿಮ್ಗ ಅಷ್ಟು ವಜ್ಜಾಗಿ ನಾನು ಅದು ಮತ್ತ ಅಲ್ಲಿ ಹೊರಗಿನ ದೇಶಕ್ಕೆ ಕಳ್ಸಾತ್ತೀರಿ ಹೊರ ಕಡೆ.
ಏವ್ವ, ನೀನು ಹೊರಗಿನ ದೇಶಕ್ಕೆ ಕೊಡಲ್ಲ ನಾವ. ಅವ್ನು ಕೊಟ್ರು ಸತಕ್ಕೆ ಇಲ್ಲೇ ತಂದು ಇಟ್ಕೊಳ್ಳಿ ವ್ಯವಸ್ಥೆ ಮಾಡ್ಯಾವ ಇಬ್ರು ಕೂಡಿ.
ನನಗ್ ಗೊತ್ತಿಲ್ಲ, ನಾ ಈ ಮನಿಯೆಲ್ಲ ಬಿಟ್ಟು ಹೋಗಂಗಿಲ್ಲ. ನಾನು ನಿಮ್ಮಿಬ್ಬರ ಜೋಡಿನೇ ಇರ್ಬೇಕು ಯಾವಾಗ್ಲೂ.
ಅವನು ಹೊರಗಿನ ದೇಶದಿಂದ ಅಲ್ಲಿ ಒಂದ್ ಲಕ್ಷ ಎಂಬತ್ತು ಸಾವಿರ ಏನೋ ಅಂದಾರ ಅವ್ರು. ಅದೇನು ಬ್ಯಾಡ ನಮ್ಗೆ, ನಮ್ದು ಏನು ಕಮ್ಮಿ ಐತಿ ತಂಗಿ, ದುನಿಯಾದ ಐತಿ ಇಲ್ಲಿ, ರಗಡ್ ಐತಿ.
ಹ್ಞೂ, ಏ ಮರ ರಗಡ್ ಐತೆ. ಹ್ಞೂ
ಅವನು ಇಲ್ಲೇ ಮನ್ಯಾಗ ತಂದು ಇಟ್ಕೋತೇವ.
ನಾವ್ ಅಲ್ಲೇ.
ಅವ್ ಇಲ್ಲೇ ಇಲ್ಲೇ ಬಂದಿರ್ತಾನ ನಮ್ಮ ಮನ್ಯಾಗ.
ನಿಮ್ಗೇನ್ ತಿಳಿಯವಲ್ದನ? ನಮ್ಮ ಮದ್ವಿನೇ ಒಲ್ಲೆ ಅಂದ್ರೆ ಒಲ್ಲೆ.
ಮದುವೆ ಹಂಗ ಹಂಗ್ಯಾಂಗ ವಾ ತಂಗಿ, ಮತ್ತೆ ಮಾಡ್ಕೊಳ್ಬೇಕಲ್ವಾ. ನಿಂದು ಮದುವೆ ಮೊದಲ, ಅಲ್ಲಿಂದ ನಮ್ಮಿಬ್ಬರದು ಮದುವೆ.
ಆ ಅದನ್ನ ಫಸ್ಟ್ ಹೇಳ. ನೀವಿಬ್ರು ಮದ್ವೆ ಆಗಾಕ ನನ್ನ ಮದ್ವೆ ಕಳ್ಸಾತೀರ ನೀವ?
ಕಳ್ಸಂಗಲ್ಲ ಯವ್ವ.
ನೋಡ್ ತಂಗಿ, ಮ ನಿಂದು ಲಗ್ನ ಆಗಬೇಕು, ನಮ್ದು ಲಗ್ನ ಆಗಬೇಕು.
ನೀವ್ ಮಾಡ್ಕೋರ್ಲ, ನಿಮ್ಗೇರ್ ಬೇಡ ಅಂದಾರ.
ಏ ಹಂಗ ಬೇಡವಾ, ಮೊದಲು ಎಳ್ಯಾಗಳು ಬರ್ಲಿ. ಎಳ್ಯಾ
ಆಮೇಲೆ ನಿನ್ನ ಹೆಂಡತಿಗಳು ಬರ್ಬೇಕನ?
ಮೊದಲು ಎಳ್ಯಾ ಬಂದಂದ್ರೆ ಅಲ್ಲಿಂದ ನಮ್ಮ ಹೆಂತುಗಳು.
ಹಾಂ, ಹಿಂಗೈತವ ಅದು.
ಹಂಗೆ ಮಾಡಬೇಡ ಚಿನ್ನು, ಶಾನೆ ಹಂಗೆ ಮಾಡಕ್ಕೆ ಬೇಡ. ಹ್ಞೂ ಅನ್ವಾ, ಹ್ಞೂ ಅನ್, ಅಲ್ಲಲ್ಲಿ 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 ಪಾಪು
ನಮಗೆ ಆರತಿ
ನೋಡ,
ಶೆಟ್ಟಿಗೆ ಏರ್ಬಾಡ್ವಾ ನೀ.
ಏವ ನೋಡಿಲಿ, ಆರತಿ ಹಿಡಿಯಕಿನ ನೀನ, ನಮ್ಮ ಲಗ್ನದಾಗ ಆರತಿ ಹಿಡಿಯಕಿನ ನೀನ.
ನೀವ್ ನೋಡ್ರಿ, ನಿಮಗಿಬ್ರಿಗೂ ಸೀರಿಯಸ್ ಆಗಿ ಹೇಳತ್ತೀನ, ನನ್ನ ಮುಂದೆ ಇನ್ನೊಂದ್ಸಲಿ ಮದ್ವಿ ವಿಚಾರ ತೆಗಿಯಂಗಿಲ್ಲ. ಮದ್ವಿ ನಾ ವಲ್ಲ ಅಂದ್ರೆ ವಲ್ಲ ಅಷ್ಟೇ.
ಏವ ಕೊಂದ್ರು ಮೊನ್ನೆ ಹಿಂಗೆ ಸೆಟ್ಕೊಂಡ್ ಹೋಗಿದ್ದಿ ನೀನು. ಗ ನಿನ್ನ ಸಂಬಂಧ ಫೋನ್ ತಂದನಿ, ಫೋನಿನ ಸಂಬಂಧ ಸೆಟ್ಕೊಂಡ್ ಹೋಗಿದ್ದಿಲ್ಲ, ಫೋನ್ ತಂದನಿ, ಫೋನ್ ತಗೋ. ನಾವು ಹೇಳಿದ್
ಹಾಯ್,
ನೋಡಿ ಇದಕ್ಕೆ ಏಟದ್ ಗೊತ್ತತ್ನ ಅಣ್ಣ, ನಾವು ನಿನ್ನೆ ಬೆಳಗಾವ್ಗೆ ಹೋಗಿದ್ದೇವೆ, ಬೆಳಗಾವ್ದಾಗ ತಂದೇವು ಇದನ್ನ.
ಕೇಳ್ದ ಒಟ್ಟ.
ಇದು ಏಟ್ ಕಿಮ್ಮತ್ ಹೇಳುವ ನೀನು?
ಫಿಫ್ಟಿ ತೌಸಂಡ್ ಫೋನ್
ಹ್ಞೂ ಯವ್ವ,
ನೋಡು ತಂಗಿ ಭಾಳ ಶಾನೆ ಮತ್ತೆ.
ಅಣ್ಣ, ಇದು ಕ್ಯಾಮ್ರಾ ಎಷ್ಟು ಚಲೋ ಐತಿ ಗೊತ್ತನ? ಬಾ ಸೆಲ್ಫಿ ತಗೊಳ್ಳೋನು.
ಹ್ಞೂ ತಗೋ ಯವ್ವ, ನೋಡುನು, ನಮಗೆ ಗೊತ್ತಾಗೋದಿಲ್ಲ ರೀ.
ನೀನ್ ಇಲ್ಲ ನೋಡು,
ಹಾಂ ನೀವ್ರು ತಕೋರಿವ
ಇರ್ಲಿ ತಗೋ, ನೀನು ಬಾ.
ಬ್ಯಾಡ. ಹಲೋ, ಎಷ್ಟು ಬರಿ ಕಾಣ್ತೈತಿ ಬಾ ಇದು.
ಹ್ಮ್, thank you ಅಣ್ಣ.
ಆಯ್ತವ ತಂಗಿ, ನಾ ಹೇಳ್ದಂಗೆ ಕೇಳ್ತಿಲ್ವ?
ಹ್ಮ್, ಹಾ ಕೇಳ್ತೀನಿ.
ಹಂಗಾದ್ರೆ ಲಗ್ನವ ಏನು ಹುಚ್ಚು ಹುಡುಗೈತಪ್ಪ ಇದು.
ಏನ ಅದು ಮಳೆ ಐತಳಿನ ಅದು ಗೊತ್ತಾಗುದಿಲ್ಲ ಅದಕ್ಕೆ ತಿಳಕ. ಮತ್ತೆ ತಂಗಿ ಅಂದ್ರೆ ಏನ ನಮ್ಗೆ ಒಂದು ಕೂಸಿದ್ದಂಗೆ ಅದ.
ಹ್ಞೂ, ನಾ ನಾಸ್ತ ತಿನ್ನೋದು.
ನಾಸ್ತಾಳ ಸುಧಾರಣೆ ಯಾಕಳ ಹಂಗ ಮುಂದೆ.
ಅಪ್ಪ ದೇವ್ರೆ, ತಿಳಿದೇನೋ ತಿಳಿಲಾರ್ದೇನೋ ನನ್ನ ಕಡೆಯಿಂದ ತಪ್ಪಾಗೈತಿ. ಈ ಹುಚ್ಚು ಪ್ರೀತಿ ಅಂತಾರಲ್ಲ, ಆ ಪ್ರೀತಿ ನಂಬಿ ನಾ ಹಾಳಾಗಿನಿ. ನನ್ನ ಜೀವನ ಎಲ್ಲ ನಿನ್ ಕೈಯಾಗೈತಿ. ನನ್ನ ಜೀವನ ಸುದ್ ಮಾಡಪ್ಪ, ಸುದ್ ಮಾಡು.
ತಂಗಿ ತಂಗಿ ತಂಗ್ಯವ. ಹಾಂ ಏ ತಮ್ಮ, ಏ ಬಾರೋಲೆ, ಅದೇ ಸತ್ಯ ದೊಡ್ಡ ಬಾಯ್ಲೆ, ಏ ಬಾರೋ.
ತಂಗಿ ತಂಗಿ ಏನ
ಏ ಮೊ
ಏ ತಂಗಿ
ಹೇಳವ. ಏ
ಏನು ಹಿಂಗ್ಯಾಕೆ ಮನೆದು ಏನಾತ?
ನೋಡ್ಯಾರ ನೋಡುವ. ಏ ಡಾಕ್ಟರ್ ಫೋನ್ ಹಚ್ಚುವ.
ಏನ ಈಗ ಏನೋ ಡಾಕ್ಟ್ರ್ ಹೆಚ್ಚುನ, ಕೊಳ ಡಾಕ್ಟ್ರ್ ಹೆಚ್ಚುನ,
ಯಾರಿಗೆ ಹಚ್ಚ ಹಚ್ಚ ಯಾರಿಗೆ ಹೋಗತ್ತೆ ಹೋಗತ್ತೆ ಫೋನ್?
ಏನು ಬೇಡ, ಏನು ಭಾಳ ಮೇಜರ್ ಕಾಣಿಸ್ತತಿ. ಬಿಜಾಪುರ ಸಾಯ್ದಾವಕನಿ ಸೋಮ ಡಾಕ್ಟ್ರಿಗೆ ಹಚ್ಚಿಬಿಡುನ. ಹಾಂ,
ಹಾಂ ಹಾಯ್ ಹಚ್ಚ ಹಚ್ಚ ಪಟ್ನ ಹಚ್ಚ.
Number you have dialed is currently busy. Please try later.
ಅವ್ರಿಗೆ ಆಪ್ರೇಷನ್ ಭಾಳ, ಡಾಕ್ಟ್ರ್ ಬಿಜಿ. ಹಾಂ ಹಾಂ, ಇಲ್ಲಿ ನಮ್ಮ ತೋಟಕ್ಕೆ ರೀ. ಒಂದು ಸ್ವಲ್ಪ ನಮ್ಮ ತಂಗಿಗೆ ಯಾಕೋ ಚಕ್ರ ಬಂದು ಬಿದ್ದಂಗೆ ಕಾಣ್ತಾಳ್ರಿ. ಹ್ಞೂ, ಸ್ವಲ್ಪ ಅರ್ಜೆಂಟ್ ಬರ್ರಿ ಸರ್. ಹಾಂ ರೀ ಸರ್, ಹಾಂ ರೀ, ಹಾಂ ಪಾಟ್ನ ಬರ್ರಿ ಸರ್. ಹಾಂ ರೀ,
ಬರ್ತಾತ.
ಹಾಂ ಬರ್ತಾರತ್ನ.
ಹಾಂ
ಬರ್ರಿ ಸರ್, ನಮಸ್ಕಾರ ಸರ್. ಬರ್ರಿ ಸರ್, ಬರ್ರಿ ಸರ್, ನಮಸ್ಕಾರ ಸರ್. ಕುಂದ್ರಿ ಸರ್. ಏನೋ ಏಕಾಗಿರಿ ಸರ್, ನಾವು ಆ ಕಡೆ ಮ್ಯಾಗಿದ್ದೇವ್ರಿ. ಅಣ್ಣ ನೀ ಹೆಂಗೆ ನೋಡಿದೇನ
ನಾ ಹಂಗೆ ಹಾಕೊಂಡು ಹೊರಗೆ ಬರತ್ತೀನಪ್ಪ, ಮೊಕ್ಕೊಂಬಿಟ್ಟಳು.
ನೋಡಿ ಸರ್, ಪಾಟ್ನ ನೋಡ್ರಿ, ಏನೋ ಐತಿ ನೋಡ್ರಿ.
ಲಗ್ನ ಆಗೈತೇನ್ರಿ?
ಓ ಸಾಹೇಬ್ರ, ಲಗ್ನ ಆಗೈತೇನೋ ಇದು ಆಗೈತೆ ಅದನ್ನ ಕೇಳಾಕ ನಿಮ್ಮನ್ನ ಕರ್ಸಿಲ್ರಿ ನಾವು. ಅದನ್ನ ಹೇಳು, ನಾನು ನಿಮಗೆ ಕತೆ ಮಾಡಿಲ್ಲ ಅಲ್ರಿ. ಈಗ ನಮ್ಮ ತಂಗಿಗೆ ಆರಾಮಿಲ್ಲ, ಅದನ್ನ ಹೇಳ್ರಿ ಮೊದಲ.
ಖರೆ ಹೇಳ್ರಿ ನೀವು ಮೊದಲು ತಂಗಿ ಆರಾಮಿಲ್ಲ, ಲಗ್ನ ಆಗೈತಿಲ್ಲ ಖರೆ ಹೇಳ್ರಿ.
ಏ
ಏನಪ್ಪ ಏತ್ ನೋಡಿ ಬ ತೀರಕ್ಕ ಪಜಿ ಪಜಿ ಹಿಟ್ಲ ದಗದಿದೆ.
ಇವನ್ ಲಗ್ನ ಕರ್ಸಿವ, ಎದಕ್ಕೆ ಕರ್ಸಿವ ಇವನ? ಏ ಮರ ನಾವು
ಓ ಸಾಹೇಬ್ರ, ನಮ್ಮ ತಂಗಿಗೆ ಆರಾಮಿಲ್ರಿ, ಏಕಾಲಕ್ಕೆ ಏಕಾಕಿ ಬಿದ್ದಾಳ್ರಿ.
ಬಾಯ್ ಮತ್ತು ನಾವು ಹೆಂಗೆ ಹೇಳ್ಬೇಕ್ರಿ?
ಯಾಕ್ರಿ ಸಾಹೇಬ್ರಿ, ಏನು ಏನೈತಿ ಹೇಳ್ರಿ ಸಾಹೇಬ್ರ? ನಮ್ಗೆ ಯಾಕಂದ್ರೆ ನಮ್ಗೆ ಒಟ್ಟು ಹಾರ್ಟ್ ನಿಂತು ಹೋದಂಗೆ ಆಲತೈತ್ರಿ ನಂದು.
ಇಲ್ರಿ, ಎದೆ ಗಟ್ಟಿ ಮಾಡ್ಕೊರಿ.
ಹ್ಞೂ ರೀ.
ನಿಮ್ಮ ತಂಗಿ ಪ್ರೆಗ್ನೆಂಟ್ ಅದಾಳ್ರಿ.
ಸಾಹೇಬ್ರ, ಏನು ಹೇಳತ್ತೀರಿ ನೀವು?
ಕರೆ ಐತಿಪ್ಪ, ಕರೆ ಐತಿ.
ಏನ ಏನ
ಯಾಕಪ್ಪ ಬಂಡೆ ಏನು ಹ್ಯಾಂಗ ಮಾಡೋದು ಬಸವಣ್ಣ?
ಸಾಹೇಬ್ರ, ಇದಕ್ಕೆ ಹೆಂಗೆ ಹೆಂಗೆ ಮಾಡ್ಬೇಕ್ರಿ ಸಾಹೇಬ್ರ? ನೀವರಿ ಈಗ ಒಟ್ಟ ನಮ್ಗೆ ಒಟ್ಟ ಇದನ್ನ ಏನು ದಾರಿ ತೋರಿಸ್ತೀರಿ ತೋರಿಸ್ಬೇಕ್ರಿ ಸಾಹೇಬ್ರ.
ನೋಡಪ್ಪ, ನನಗೆ ಮಾತ್ರ ಗೊತ್ತಾಗೈತೆ, ಆಕಿಗೆ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ ವಿಷಯ. ಆಕಿಗೆ ಏನೂ ಆಗ್ಲಾರ್ದಂಗೆ ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ದಿನಿ. ಇನ್ನೊಂದು ವಿಷಯ, ಅಕಸ್ಮಾತ್ ಆಕಿಗೆ ನೀವು ಟಾರ್ಚರ್ ಕೊಟ್ರೆ ಆಕೆ ಜೀವಕ್ಕೆ ಅಪಾಯ ಐತಿ.
ಹಾಂ
ಆಕಿನ ಚಂದಾಗಿ ನೋಡ್ಕೊಂಡು ಹೋಗ್ರಿ.
ಹ್ಯಾಂಗ ಮಾಡೋದಮ್ಮ?
ನೋಡು, ಹಿಂದ ಈಸ್ ದಿನ ಏನಾತ ಆತ, ಹಿಂದ ಆಗಿದ್ದೆಲ್ಲ ಕೆಟ್ಟ ಕನಸು ಮರ್ತು ಬಿಡ. ಇನ್ ಏನೇ ಇದ್ರು ಹೊಸ ಜೀವನ ನಮ್ದ.
ಆಯ್ತ್ರಿ.
ಹಾ, ನೀನ ನನ್ನ ಹೆಂಡತಿ, ನಾನ ನಿನ್ ಗಂಡ, ತಿಳ್ತಿಲ್ಲ?
ಹಾ. ಹ್ಮ್. ನಿಮ್ಮಂತವ್ರು ಸಿಕ್ಕಿದ್ದು ನನ್ ಪುಣ್ಯ ರೀ.
ಈಗ ಅಲ್ಲಿ ಮಣಿತನ ಅಂತರೂ ನಾ ಬರುದಿಲ್ಲ. ಮೊದಲ ನಿಮ್ಮ ಅಣ್ಣಗಳು ಕೆಟ್ಟ ತಿರ್ಸಿಟ್ಯಾವ ಏನ. ಈಗ ನೀ ಹೋಗ, ಹೋಗಿಸಿದ ನಿಮ್ಮ ಅಣ್ಣರಿಗೆ ಸಮಾಧಾನ ಹೇಳ. ಹಾ, ಮತ್ತ ನಾ ಈ ಕಡೆ ಹಿಂಗ ಹೊಳಕ್ಕನ,
ಆಯ್ತ್.
ನೀ ಹೊಕ್ಕಿ ಹಂಗ್ರೇನ? ಮತ್ತ ಎಲ್ಲಿ ಹುಚ್ಚಿಗತಿ ಏನ್ರಿ ಜೀವಕ್ಕೆ ಏನ್ರಿ ಮಾಡ್ಕೊಳ್ಬಾರ. ಮತ್ ನೀ
ಮಾಡ್ಕೊಳ್ಳೋದಿಲ್ಲ ತಗೊಳ್ರಿ.
ನಿನ್ ಜೀವಕ್ಕೆ ಏನ ತ್ರಾಸ ಬಂದ್ರು ನಾ ಅದನ್ನ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ಹೋಗಂಗ್ರ.
ಹ್ಮ್.
ಏ ಮಂಜಾವಲಿ, ಈ ಕಡೆ ಎಲ್ಲ ಹುಡುಕ್ಯಾಡಿ ಬಂದೇವ, ತಂಗಿ ಒಟ್ಟ ಸಿಗೊಳಗ್ಯಾಳ. ಆಗ ಸಿಗ್ಲಿಕ್ಕ ಮತ್ತು ನಾ ಅಂದ್ರೂ ಏನು ಹತ್ತು ಮಿನಿಟ್ ಉಳಿದ್ರು ಸತ್ತ ಹೋಗ್ಕನ್ ನಾ.
ಹಂಗ ವಿಚಾರ ಮಾಡಬೇಡ, ಭಾಳ ತಲೆ ತಗೋಬೇಡ. ಹೋಗು, ನಿನ್ನ ಹುಡುಕ್ಯಾಡೋ ಪ್ರಯತ್ನ ಪಡಿನ.
ಏನು ಮಾಡ್ಬೇಕು ಏನು ಬಿಡ್ಬೇಕು ಅನ್ನೋದು ಒಟ್ಟ ತಿಳಿಯೋದಾಗೈತಿ ನನಗೆ. ಈಗ ಊರಾಗ ಮಂದಿ ನೋಡ್ತೀಯ, ಮಂದಿ ತೆಲಿಗೆ ಒಂದೊಂದು ಮಾತಾಡ್ಲಾಕತ್ಯಾರ.
ಭಾಳ ಕೆಟ್ಟ ಮಾತಾಡತ್ತಾರ ತಮ್ಮ.
ಏನ ಈ ಕಡೆ ತಂಗಿ ನೋಡಿದ್ರೆ ಆಕಿ ಮೋತಿ ನೋಡಿದ್ರೆ ಒಟ್ಟ ನನಗೆ ಕೈ ಹಚ್ಚಂಗ ಆಗುದಿಲ್ಲ. ಯಾಕಂದ್ರೆ ಈಟಿರ್ಲಕ್ಕಾಗಿ ಈಟು ದೊಡ್ಡಗಿನ ಬೆಳೆಸೇವ್ ನಾವು.
ಊರಾನ ಮಂದಿಗೆ ಏನು ಗೊತ್ತಾ ಅದೆಲ್ಲ ಸೊಳ್ಳೆ ಮಕ್ಕಳಿಗೆ ನನ್ನ ಥರ ಮಾತಾಡ್ತಾವ.
ಊರಾನ ಮಂದಿದು ಒಂದು ಲೆಕ್ಕ ನೋಡಿದ್ರೆ ಕರೆಕ್ಟ್ ಅನಿಸ್ತತಿ, ಒಂದು ನೋಡಿದ್ರೆ ತಪ್ಪು ಅನಿಸ್ತತಿ. ತಂಗಿ ಮೋತಿ ನೋಡಿದ್ರೆ ಒಟ್ಟ ಐದು ಬಳ ಹಚ್ಚಂಗ ಆಗುದಿಲ್ಲ. ಆ ಊರಾನ ಮಂದಿ ನೋಡಿದ್ರೆ ಕುತ್ತಿಗೆ ಸಿಗಂಗ ಆಕೈತಿ. ತೋ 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 ಪರಮಾತ್ಮ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದು ಒಟ್ಟ ತಿಳುವಳಗೈತಿ. ಮಂಜಾಳ ಒಲಿಯ
ಈಗ ಏನು ಬೇಡ ತಮ್ಮ, ನೀನು ಇನ್ನಟ್ಟು ಹುಡ್ಕ್ಯಾಡ. ರಾಯಣ್ಣ ಕಡೆ ಹೋಯ್ ಬಾ, ನಾ ಈ ಕಡೆ ಬಂಡಿ ಮಾಡಿಗೆ ರೋಗಿ ಬಸವಣ್ಣಾರ ಮಂಡಿ ಕಡೆ ಅದು ಎಲ್ಲ ಹೋಗಿ ಬರ್ತಾನ.
ಈ ಕಡೆ ನೀವು ಹೋಗಿ ಬರ್ತೀಯ?
ಹ್ಞೂ,
ಹಂಗಾದ್ರೆ ನಾ ಈ ಕಡೆ ರಾಣೇನರಿ, ಮತ್ತೆ ಈ ಕಡೆ ಮ್ಯಾಗ ಪೂರ ಅಲ್ಲಿ ಬಣಾಪುಳ ಹೊಲ,
ಎಲ್ಲ ಕಡೆ ಅಡ್ಡಾಡಿ ಬರಪ್ಪ.
ಆ ಕಡೆ ಲೆಂಕ್ಯಾಪುಳ ಹೊಲ, ಈ ಕಡೆ ನಾ ಒಟ್ಟು ಕಡೆ ಹೊಕ್ಕನ.
ಹ್ಞೂ ಹ್ಞೂ ನಾ ಹೋಗಿ ಬರ್ತೀನಿ, ನಾ ಕಡೆ ಹೋಗಿ.
ನೀ ಈ ಕಡೆ ಹೋಗಿ ಬರ್ತೀಯ? ನಾ ಈ ಕಡೆ ಹೋಗ್ಕ, ನೀ ಈ ಕಡೆ ಹೋಗಿ ನಡಿ.
ಹಾಂ ಆಯ್ತು.
ನಿಂದ್ರ,
ಎಲ್ಲಿ ಹೋಗಿದ್ದೆ ಎಷ್ಟು ತಕ? ಅಲ್ಲೆಲ್ಲ ಹುಡುಕಾಡಿ ಬಂದೇವ. ಊರಾನ ಮಂದಿ ಕರ್ಸಿ ಎಲ್ಲ ಚಪ್ಪಲಿ ಹೊಡ್ಯಾತಾರ. ನೀರೇ ಹಿಡ್ದಮ್ಮ ನನಗಿಂತ ಹೆಚ್ಚು ಹೊಟ್ಟಿ ತಗೊಂಡ ಹೇಳತಿ.
ನಿನಗೊಂದು ಸ್ವಲ್ಪ ಮಾನ ಮರ್ಯಾದೆ ಅನ್ನೋದ್ರ ಐತಿಲ್ಲ ಐತಿಲ್ಲ ಅದ. ಊರಾಗ ಮಂದಿ ನಮಗ ಒಂದ್ ಮಾತಾಡ್ತಾರ, ಎರಡು ಮಾತಾಡ್ತಾರ, ಎರಡು ಕೈ ಹೊಯ್ಕೊಳಕತ್ತಾರ ಅಲ್ಲಿ.
ನಿನ್ನ ಕೇಳಾಕತ್ತಿದ ಇಟ್ಟೊತ್ತಿನವರಿಗೆ ಎಲ್ಲಿ ಹೋಗಿದ್ದೆ?
ಏನ ಆಕಿಗೆ ಅಂದ್ ಏನೈತಿ, ಮೊದಲು ನಮ್ಮ ತಪ್ಪೈತಿ. ಆ ಊರಾನ ಮಂದಿ ಏನು ಕೆರುವರೆಂಗ ನಮ್ಮನ್ನ ಹೊಡ್ಲಿ ಹತ್ತಾರಲ್ಲ, ಅವ್ರ ತಪ್ಪಲ್ಲದ. ನಾವೇನ್ ಈಕಿಗೆ ಸಲಿಗೆ ಕೊಟ್ಟೇವಲ್ಲ, ಅದು ಬಂದ್ ಹತ್ತೈತಿ ಇಲ್ಲಿ.
ಮತ್ತ ತಂಗಿ ಅಂತ ಹೇಳಿ ಸಲಿಗೆ ಕೊಡಬಾರ್ದ?
ತಂಗಿ ತಂಗಿ ಅಂತ ಹೇಳಿ ಇಲ್ಲಿ ಮ್ಯಾಕ್ ಕುಡ್ಸೊಂದ ನೋಡ, ಇದು ಅದ ಮಾಡೈತಿ ಇಲ್ಲಿ ಗದ್ಲ. ನೋಡು, ನಿನ್ಗೆ ಒಂದ ಮಾತು ಹೇಳ್ತಾನ, ಇದಕ್ಕೆ ಕಾರಣ ಯಾರು ಅವ್ರು ಮೊದಲು ಹೇಳ್ಬೇಕ. ಅವ ಯಾವ ಮಗ ಬೇಕಾದವ ಇರ್ಲಿ, ಅವ ಅವ ಎಲ್ಲಿ ಹಾಕಿರ್ಲಕ್ಕ ಅವ ಅವ್ನು ಹುಡುಕ್ಯಾಡಿ ತಂದ ನಿನ್ನ ಜೋಡಿ ಮದುವೆ ಮಾಡೋದು ನಮಗೆ ಗುತ್ತಿಗೆ. ಆ ಮಗ ಯಾವ ಅದನ್ನ ಹೇಳ್ಬೇಕೀಗ. ಏನ ಈ ವಿಷಯದಾಗ ನಾವು ಗಪ್ಪ ಆದೇವಂದ್ರ ನಮ್ಮ ಮಾನ ಮರ್ಯಾದೆ ದುಡ್ಡಿಗೆ ಕಿಲೋ ಆಗತ್ತೆ, ದುಡ್ಡಿಗೆ ಕಿಲೋ. ಇದನ್ನ ಪಕ್ಕ ಇಲ್ಲಿ ತಗೋ ತಲೆಯಾಗ.
ತಗೊಳ್ ತಗೊಳ್. ಈಗ ಯಾರದಾರ ಹೇಳುವ ಅವ್ರು ಯಾರಾದ್ರು ಹೇಳ. ತಂಗಿ ಬಾಯ್, ಒಳ್ಳೆ ಬಾಯ್. ಹೋಗ್ತವ
ಏನ ಹಿಂಗ್ ಮಾಡಬೇಡ, ಇಲ್ಲಿ ಬಂದ್ ಹತ್ತೈತಿ ತೆಗ್ದಿದ.
ಹೋದ್ರಿ ಹೋದ್ರಿ ಎಲ್ಲ ತಂಗಿದ್ ಕೇಳೋಣ. ಯಾರವ ಏನೇನು ಹೇಳ, ನಿನಗೇನು ಬಡಿಯ ನೋಡ್ಯಾನ ಹೇಳ.
ತಂಗಿ ಅಣ್ಣ ಹೇಳೋ ಮಾತಾ ಕರೆ ಐತೆ. ಈಗ ನೀ ನಮಗೆ ಎಲ್ಲಿಗೆ ತಂದಿ, ಇಲ್ಲಿಗೆ ಹಗ್ಗ ತಂದೆ. ಈಗ ಈಗ ಹೊಟ್ಯಾಗ ಖುಷಿ ಇಟ್ಕೊಂಡ್ ಊರೆಲ್ಲ ನೀ ಅಡ್ಡಾಡಕತ್ತಿ, ನಮ್ಮ ಪರಿಸ್ಥಿತಿ ಏನಾಗತ್ತೆ ನೀವು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡಿನಿ.
ಎಣ್ಣ ಇವ ಎಷ್ಟ್ ಚಿರಾಡತ ನೋಡು ಸಣ್ಣ ಅಣ್ಣ,
ಏ ಸ್ವಲ್ಪ ಪಾಪ ಬಾಯ್ ಮಾಡಬೇಡ. ಏವ
ಏನ ಊರಾಗ ಅಲ್ಲಿ ಹೋದಾಗ ಏನೇನು ಮಂದಿ ಏನ ಏನೇನ್ ಮಾತಾಡಿದ್ರು ಗೊತ್ತಾಗೈತಿಲ್ಲ ನಿನ್ಗೆ ಒಂದಿಟ್ಟ.
ಎಷ್ಟ್ ಚಿರಾದ ನೋಡಿವ.
ತಂಗಿಗೆ ತಂಗಿಗೆ ತ್ರಾಸ ಕೊಡೋದು ಬೇಡ, ಸ್ವಲ್ಪ ನಿಂದ್ರ, ಒಂದು ಐದು ಮಿನಿಟ್ ನಿಂದ್ರ.
ಅಲ್ಲ, ನೀವಿಬ್ಬರಿಗೆ ನಾಚಿಕ್ ಬರೋದಿಲ್ಲ.
ಯಾವ
ತಂಗಿ ಮನಿತನ ಬಂದ್ರ ನಿಂದ್ರ ಅಲ್ಲೇ ಅಂತ ಹೇಳಿ ಬಾಯಿ ಬಂದಂಗ್ ಭಯ ಆಗ್ತೀರಿ. ನಿಮ್ಗೇನು ಈ ಕಾ ಯಾರ್ ಕಾರಣ ಅಂತ ಹೇಳ್ಬೇಕಿಲ್ಲ?
ಹಾಂ ಹೇಳ್ಬೇಕ ಮಗ, ಅವ್ ಹೇಳುವ ತಂದ್ರ ಲಗ್ನ ಮಾಡ್ತಾರೆ.
ಹಾ ಹೇಳ್ತೀನಿ, ಆದ್ರ ನೀವಿಬ್ರು ನನಗ ಒಂದ್ ಮಾತ್ ಕೊಡ್ಬೇಕು.
ಹಾಂ ಹೇಳು. ಏನವ?
ಅವನಿಗೆ ಹೊಡಿಬಾರ್ದು, ಅವನಿಗೆ ಬೈಬಾರ್ದು, ಅವನಿಗೇನ್ ತ್ರಾಸ್ ಕೊಡ್ಬಾರ್ದು.
ಹಾಂ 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 ಅವ್ನ ಹೆಸರು ಹೇಳ್ತಿ ಅಲ್ಲಿಂದ.
ಹಾ,
ಏ ಮರ, ಏನ್ ಆತ ಆತ ಆತಿ ಏನು ಅವಂಗ ಹೊಡಿಬಾರ್ದ ಬಡಿಬಾರ್ದ, ಮತ್ತೇನು
ತ್ರಾಸ್ ಕೊಡ್ಬಾರ್ದು.
ಅವಂಗ ತ್ರಾಸ ಕೊಡಬಾರ್ದ ಅಂದ್ರ ಅವೇನು ದೊಡ್ಡ ಸಾಧನೆ ಮಾಡ್ಯಾರ?
ಅವ ಸಿಕ್ಕ್ರ ಅವನ ತುಂಡು ತುಂಡಾಗಿ ಕತ್ತರಿಸಾಗ ನನಗ್ ಸಿಟ್ಟು ಬಂದೈತೆ. ಏನ್ ಹೇಳ್ತಾಳಕಿ
ಏ ತಮ್ಮ, ಸುಮ್ಮ ಕುಂದ್ರ ಸುಮ್ಮ ಕುಂದ್ರ, ಅವಂಗ ತಿಳೋಕೆಲ್ಲ ಹೇಳ್ತಂಗಿನಿ.
ನಾ ಹೇಳಂಗಿಲ್ಲ.
ನೀ ಅವ್ನ್ ತಿಳೋಕೆಲ್ಲ ಅವಂಗೆಲ್ಲ ಹೇಳ್ಕೊತ ನೀ ನೀ ಹೇಳ.
ಅವನ್ ಕಡೆನ್ ಫಸ್ಟ್ ಮಾತ್ ಕೊಡಸ್ ನನಗ.
ನೀ ಏನ್ ಹಿಡಿಸ್ಕೊಪ್ಪ ನೀ?
ತರಿಲಿ ಇಬ್ರು ಮಾತ್ ಕೊಡ್ರಿ, ಏನು ಮಾಡೋದಿಲ್ಲ ಅಂತ.
ತಂಗಿ, ನಿನ್ಗೆ ಏಟ್ರ ಹೇಳ್ಬೇಕು ನಾವ? ನಮ್ಮ ತಂಗಿ ಸಣ್ಣ ತಂಗಿ ಸಣ್ಣ ತಂಗಿ ಐತೆ, ನಿನ್ ಪಾದ ನೆತ್ತಿ ಮ್ಯಾಗ ಇಟ್ಕೊಂಡು ಮಾಡಿದೇವ್ ನಾವ ನಿನ್ ಜೋಪಾನ. ಈಗ ಏನ್ ನಮಗ್ ಬಹುಮಾನ ಏನ್ ಕೊಟ್ಟಿ? ಹೊಟ್ಯಾಗ ಒಂದು ಖುಷಿ ಇಟ್ಕೊಂಡ್ ಅದಕ್ಕೆ ನಮ್ಮ ಮಾನಾಲ ಮರ್ಯಾದೆ ಎಲ್ಲ ಹರಾಜ್ ಹಾಕಿಬಿಟ್ಟೆ.
ಈಗ ಮಂದಿದು ಸುದ್ದಿ ಕೇಳಬೇಡ. ನಮ್ಮ ತಂಗಿಗೆ ನಾವು ಎತ್ಕೊಂಡ್ ಆಡೇವು, ನಾವು ಕಾಳಜಿ ಬಾಳ್ದೇವ. ನಮ್ಮ ತಂಗಿ ಏನ ಕೊಡಲಕ್ಕ ಒಟ್ಟ ಆಕಿಗೆ ಏನು ಮಾಡಲ್ಲಂಗ ಲಗ್ನ ಮಾಡಿಬಿಡೋಣ.
ಒಟ್ಟ ಅವಂಗ ಹೊಡಿಬಾರ್ದು ಬಡಿಬಾರ್ದು.
ಅವನ ಹೆಸರು ಹೇಳ್ತಾಳು.
ಅವನ ಹೆಸರು ಹೇಳ್ತೆ.
ಹಾ.
ಆಯ್ತಲ್ಲ ತಂಗಿ, ಇಟ್ಟು ದಿನ ನೀನು ಜೋಪಾನ ಮಾಡ್ಕೊಂಡ್ ಬಂದಿಲ್ಲ, ಇದೊಂದು ನೀ ಮಾತು ಕೇಳ್ತೆ, ಇದನ್ನೊಂದು ಕೊಡ್ತೇನೋ. ಯಾಕಂದ್ರೆ ನಿನ್ ಮ್ಯಾಗ ಅಟ್ ನಮ್ ಪ್ರೀತಿ ಐತೆ.
ಹ್ಮ್.
ಇರುದ ಒಂದ್ ತಂಗಿ.
ಸಿಟ್ಟ ಎಲ್ಲಿರ್ತೈತೆ ಅಲ್ಲಿ ಪ್ರೀತಿ ಹೆಚ್ಚಿರ್ತೈತೆ ಅಂತ ಹೇಳ್ತಾರ. ಅದಕ್ಕೆ ನಾವ ಸಾಕ್ಷಿ.
ಆಯ್ತಲ್ವ, ನಾವೇನು ಬಡಿಯಲ್ಲ ಅವಂಗ. ನೀ ಇಡತಮ್ಮ ನಿಂದ
ನೋಡವ, ಇನ್ನ ಎಟ್ ವಿಚಾರ ಮಾಡಾತಾನ.
ಇಡು ತಮ್ಮ, ಇಡ.
ಆತಳವ
ಆ ಇವ ಎಡಗ ಇಟ್ಟಾನ, ಹಂಗಾದ್ರ ಸುಳ್ಳು ಹೇಳಾತಾನ ಇವ.
ಏಪ ಬಲಗೈ ಇಡಪ್ಪ, ಎರಡು ಕೈ ಅವನು ಅಲ್ಲ.
ಆಯ್ತು, ನೀ ಹೇಳಿದ ಪ್ರಕಾರ ಅವಾಗ ಹೊಡ್ಯಂಗಿಲ್ಲ, ಬೇಯಂಗಿಲ್ಲ, ಏನು ಮಾಡಂಗಿಲ್ಲ. ಮಾತು ಕೊಟ್ಟೆವು, ಅವ ಯಾರು ಹೇಳ್ಬಿಡು.
ಅವ ಯಾರು ಯಾರು ಅಂತ ಕೇಳಾತಿರಿ, ಅವ್ನ್ ತಗೊಂಡ್ ಏನ್ ಮಾಡವ್ರದ್ರಿ?
ಅವ್ನ್ ಲಗ್ನ ಮಾಡ್ತೇವ ತಂಗಿ.
ಅವನ ಜೋಡಿ ನೀನ್ ಲಗ್ನ ಮಾಡ್ತೇವು.
ಹಾ, ನಾ ಲಗ್ನ ಮಾಡ್ಕೊಳ್ಳೋದಿಲ್ಲ.
ಹ
ನೀ ಹೇಳ ಮಾತು ಕೊಟ್ಟೆವು, ನಾವು ಹೇಳ ನೀ ಕೇಳುದು ಒಂದು.
ಏನ ಇದು ದಗದೇನ ಇದು ನಿನಗೆ ತಿಳಿಲಕತ್ತೈತಿ, ತಿಳಿಲಕತ್ತಿಲ್ಲ
ಹೇಳ್ತಾಳ ಗಪ್ಪ, ಒಂದ್ ತಂಗಿ ಅಂಜೈತಿ, ಮಾತು ಕೊಡ್ಬೇಡ.
ನೋಡುವ, ಅಂಜಬೇಡ, ಒಟ್ಟೆ ಏನು ಭಯ ಮಾಡಬೇಡ. ನೀವು ಹೇಳಿದ ಪ್ರಕಾರ ಅವ ಹೊಡ್ಯಾಂಗಿಲ್ಲ, ಬಡಿಯಂಗಿಲ್ಲ, ಬೇಯಂಗಿಲ್ಲ, ಅನ್ನಂಗಿಲ್ಲ, ಏನು ಮಾಡಂಗಿಲ್ಲ. ಅವನು ಕರ್ಕೊಂಬಂದ್ಕಂದ ನಕ್ಕೋತ ನಿಂದು ಅವನು ಲಗ್ನ ಮಾಡ್ತೇವೆ, ನಾವು ಮುಂದೆ ನಿಂತು ಲಗ್ನ ಮಾಡ್ತೇವೆ ಇಬ್ರು.
ನಾ ಲಗ್ನ ಮಾಡ್ಕೊಳ್ಳೋದಿಲ್ಲ.
ಅವ್ನ್ ಲಗ್ನ ಮಾಡ್ಕೋದಿಲ್ಲ,
ಮಾಡ್ಕೊಳ್ಳೋದಿಲ್ಲ.
ಮತ್ತ ಅವನ್ ಲವರ್ ಮಾಡಿ ಇಲ್ಲಿ,
ಏ ಲವ್ ಮಾಡಿಲ್ಲ.
ಮತ್ತೆ ಇದಕ್ಕೆ ಅವನ ಕಾರಣದಾನಿಲ್ಲ,
ಹೌದ್ ಮತ್ತ.
ಮತ್ತ ಅವ್ನ್ ಲಗ್ನ ಆಗಲ್ಲ, ನಾವ ಮುಂದೆ ಲಗ್ನ ಮಾಡ್ತೇವ.
ವಲ್ಲ. ಅಯ್ಯ ನಾ ವಲ್ಲ.
ಸುಮ್ ಕುದ್ರು ತಂಗಿ, ಲವ್ರ ಮಾಡಿ ಇಲ್ಲ ಅವನ.
ಮಾಡಿನಣ್ಣ,
ಮಾಡಿದ್ರ ಮತ್ತೆ ಲಗ್ನಕ್ಕೇನು ತೊಂದ್ರೆ ಐತಿವ?
ನಾನ್ ಲಗ್ನ ಮಾಡ್ಕೊಳ್ಳೋದಿಲ್ಲ.
ಏನ ಇದು ಏನು ತಿಳಿಯಾಗ ಹುಳ ಕಡ್ಲಿ ಆಯ್ತ ನನ್ಗ? ಈ ಹುಡುಗಿಗೆ ತಿಳಿತೈತೆ, ತಿಳಿಯಂಗಿಲ್ಲ.
ನಿನ್ನ ಕಾಲಾಗ ಅವ ಏನ್ರ ಮಾಡ್ಕೊಳಕ್ ಹೊಂಟಿದ್ದವ. ಒಟ್ಟು ಅವಂಗೂ ಅಟ್ ಮಾತು ಕೊಡ, ಮಾಡೋನು ಇಬ್ರು ಕೊಡಿ ಲಗ್ನ ಒಟ್ಟು ಕೊಡಿ ಮಾಡೋಣ.
ಇದು ಯಾ ಈಗ ಹುಚ್ಚಿಡ್ಸಲಾತ ನಮ್ಗ. ಅಲ್ಲ, ಲವರ ಲವರ ಮಾಡಿಲ್ಲ ಅವನ,
ಲವ್ ಮಾಡೀನಿ.
ಮತ್ತ ಅವಂಗ ಗರ್ಭಿಣಿ ಆಗಿಲ್ಲ, ಮತ್ತ ಅವನ ಲಗ್ನ ಮಾಡ್ಲಾಕ ನಾವ ನಿಂತೇವ.
ಹಾ,
ನಿನ್ಗೇನ್ ರೋಗ ವ್ಯಾಲ್ಯ ಆಗತ್ತಿ, ಏನಾಗೈತೆ?
ಲಗ್ನ ಮಾಡ್ಕೊಳ್ಳೋದಿಲ್ಲ.
ಹ್ಮ್ ಏನ್ ಪ್ಲಾನಿಂಗ್ ನಡ್ಸಿರ್ ನೀವು?
ಅವು ಯಾರ್ದನ್ ಹೇಳ್ಬಿಡವ.
ಆಯ್ತು, ನೀವಿಬ್ರು ನನ್ನ ಮಾತ್ ಕೊಟ್ರಿ ಅವನಿಗೆ ಏನು ಮಾಡೋದಿಲ್ಲತ್ತ.
ಇಲ್ಲ ಇಲ್ಲ.
ನಿಮ್ ಮಾತಿನ ಮೇಲೆ ನನಗ್ ನಂಬಿಕೆ ಐತಿ.
ಹಾಂ.
ನಾ ಅವನ್ ಫೋಟೋ ಐತಿ, ನಾ ತೋರಿಸ್ತೀನಿ.
ಹಾಂ ಹಾಂ.
ನಿಮ್ ಮಾತ್ ನೀವು ಉಳ್ಸ್ಕೋಬೇಕಾ?
ಹಾಂ, ಆಯ್ತು.
ಮತ್ತೇನ್ ಮಾಡಾತ್ತೀರಿ ನೀವು?
ಏನಿಲ್ಲ ಯವ್ವ, ಫೋಟೋ ತೋರಿಸ್ಬಿಡ ನೋಡೋಣ ಹೆಂಗತೆ.
ಇವನೇ ನೋಡ್.